ಹಾಯ್ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ, welcome back to my YouTube channel. Hi friends, ಇವತ್ತು ನಾನಿದ್ದೀನಿ ಇಡಗುಂಜಿಯಲ್ಲಿ. ಇಡಗುಂಜಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿದೆ. ಈ ದೇವಾಲಯಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ನಾರದ ಮಹರ್ಷಿಗಳು ಪ್ರತಿಷ್ಠಾಪಿಸಿರಲು ಹಾಗೂ ವಾಲಿಕಿಲ್ಯವ ಮುನಿಗಳ ತಪಸ್ಸಿದ್ಧಿ ಪಡೆದ ಪ್ರತೀತಿ ಈ ದೇವಾಲಯಕ್ಕಿದೆ. ಈ ಪ್ರದೇಶವನ್ನು ಗುಂಜ ಅರಣ್ಯ ಎಂದು ಕರೆಯುವ ವಾಡಿಕೆಯೂ ಇದೆ. ಇಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಭಕ್ತಾದಿಗಳು ಬರುತ್ತಾರೆ. ಇಂತಹ ಮೂರ್ತಿ ಇರುವುದು ಕೇವಲ ಇಡಗುಂಜಿ ಮತ್ತು ಗೋಕರ್ಣದಲ್ಲಿ ಮಾತ್ರ. ಇಡಗುಂಜಿಯ ಹೆಸರು ಇಡ ಮತ್ತು ಗುಂಜೆ ಎಂಬ ಎರಡು ಪದಗಳಿಂದ ಕೂಡಿದೆ. ಇಡ ಎಂದರೆ ಎಡ ಮತ್ತು ಗುಂಜು ಎಂದರೆ ಗಿಡ, ಗಂಟೆಗಳಿಂದ ತುಂಬಿರುವ ಅರಣ್ಯ ಪ್ರದೇಶ ಎಂದರ್ಥ. ಅದಕ್ಕೆ ಈ ಪ್ರದೇಶವನ್ನು ಮೊದಲು ಗುಂಜ ಅರಣ್ಯವೆಂದು ಕೂಡ ಕರೆಯಲಾಗುತ್ತಿತ್ತು. ಇಲ್ಲಿರುವ ಗಣಪತಿಯನ್ನು ಮಾತೋಬಾರ ಶ್ರೀ ವಿನಾಯಕ ಎಂದು ಕರೆಯುತ್ತಾರೆ. ಇಲ್ಲಿ ವಿನಾಯಕನ ಮೂರ್ತಿಯು ನಿಂತಿರುವ ದ್ವಿಭುಜ ಭಂಗಿಯಲ್ಲಿದೆ. ಈ ಮೂರ್ತಿಯ ವಿಶೇಷವೇನೆಂದರೆ ಬಲಗೈಯಲ್ಲಿ ಕಮಲದ ಹೂ ಹಾಗೂ ಎಡಗೈಯಲ್ಲಿ ಮೋದಕ ಹೊಂದಿದೆ. ಪ್ರತಿ ವರ್ಷವೂ ರಥಸಪ್ತಮಿಯ ದಿನದಂದು ರಥೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಹಾಯ್ ಫ್ರೆಂಡ್ಸ್, ಇವತ್ತು ಇಡಗುಂಜಿಗೆ ಬಂದಿದ್ವಿ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಜನ, ನೀವು ನೋಡ್ತಾ ಇರ್ಬೋದು ಫುಲ್ ಜನ. ಒಳಗಡೆ ದೇವ್ ದೇವ್ರದ್ದು ಗರ್ಭಗುಡಿ ಅಲ್ಲಿ ಒಳಗಡೆ ವಿಡಿಯೋ ಫೋಟೋಸ್ ಏನೋ ಮಾಡೋಂಗಿಲ್ಲ, ಅದಕ್ಕೆ ಫೋಟೋ ವಿಡಿಯೋ ಏನೋ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ಇಡಗುಂಜಿಗೆ ಬಂದಿದ್ವಿ, ಗಣಪತಿ ದೇವ್ರದ್ದು ಆಶೀರ್ವಾದ ತಕೊಂಡ್ವಿ. ಸಖತ್ ಅಂದರೆ ಸಖತ್ ಖುಷಿ ಆಯಿತು, ತುಂಬ ಖುಷಿ ಆಯಿತು ಇಲ್ಲಿ ಇಡಗುಂಜಿಗೆ ಬಂದು. ಬೆಂಗಳೂರಿಂದ ಬಂದ ತಕ್ಷಣನೇ ಬರಬೇಕು ಇಲ್ಲಿ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇವತ್ತು ಸಂಡೇ ಅಲ್ವಾ, ಎಲ್ಲರೂ ಫ್ರೀ ಇರ್ತೀವಿ ಅಂತ ಬಂದ್ವಿ. ನೋಡಿ, ನನ್ನ ಜೊತೆ ಪ್ರಕಾಶ್ ಅವರು ಇದ್ದಾರೆ, ರಾಮ ಹಾಗೆ ವಿಘ್ನೇಶ್. ಈ ದೇವಸ್ಥಾನಕ್ಕೆ ಹೋಗಿ ಹೋಗಿ ಇವಾಗ ಹೊರಡ್ತಾ ಇದ್ದೀವಿ ಇಡಗುಂಜಿಯಿಂದ. ಆ, ಖುಷಿ ಆಯಿತು, ಮನ್ಸಿಗೆ ಸಂತೋಷ ಆಯಿತು. ಬೆಂಗಳೂರಲ್ಲಿ ಇದ್ದಾಗ ಇಲ್ಲಿ ಬರಬೇಕು ಬರಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅದಕ್ಕೆ ಊರಿಂದ ಬಂದ ತಕ್ಷಣನೇ ಸಂಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಬಂದ್ವಿ ನೋಡಿ.
ದೇವ್ರ ದರ್ಶನ ಮುಗೀತು.
ನನ್ನ ಫ್ರೆಂಡ್ ಸರ್ಕಲ್ ಇಷ್ಟೇ ಚಿಕ್ಕದು. ನಾವು ನೀವು ನೋಡಿರ್ತೀರಾ ನಮ್ಮ ಶಾರ್ಟ್ ಮೂವೀಸಲ್ಲಿ ಪ್ರಕಾಶ್ ಅವರು ಗೊತ್ತು ನಿಮಗೆ, ನಮ್ಮ ಮೂವಿ ಡೈರೆಕ್ಟರ್ ಕಮ್ ಹೀರೋ ಅವರೇ. ಆ್ಯಂಡ್ ಇವರಿಬ್ಬರ ನೋಡಿ, ಅವನೇ ಹೇಳ್ಕೊತಿದ್ದಾನೆ ಅಸಿಸ್ಟೆಂಟ್ ಅಂತ ರಾಮ. ಇಲ್ಲ, ಇವರಿಬ್ರು ಪ್ರಕಾಶ್ ಅವ್ರದ್ದು ಬ್ರದರ್ಸ್ ಇಬ್ರು, ನನಗೂ ಕೂಡ ಬ್ರದರ್ ಇಬ್ರು.
ಕ್ಯಾಮ್ರಾಮ್ಯಾನ್.
ನಮ್ಮ ಶಾರ್ಟ್ ಮೂವಿದು ಕ್ಯಾಮ್ರಾ ಇವರೇ ಮಾಡ ವಿಗ್ ವಿಗ್ಗುನೇ ಮಾಡೋದು. ಅವನು ಯಾರಂತ ಸ್ಪೆಷಲ್ ಆಗಿ ನಿಮಗೆ ಪರಿಚಯ ಮಾಡಿಸ್ತೀನಿ ಆಮೇಲೆ, ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಅವನು ಯಾರು ಅಂತ. ಇನ್ನೊಬ್ನು ರಾಮ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋಲಿ ನಿಮಗೆಲ್ಲರಿಗೂ ಸಿಗ್ತೀನಿ ಹೊಸ ಕಂಟೆಂಟ್ ಜೊತೆ. Thank you so much.